ನಾಗಲಿಂಗೇಶ್ವರ ದೇವಸ್ಥಾನದ ಮೇಲೆ ಹೇಳಿ.
ನಾವಿನ್ ಮೇಲೆ ಆಣೆ ಹಾಕಿಲ್ಲ ನಾನು.
ಹಾ ನೋಡಿ ನೋಡಿ, ಕರೆಕ್ಟಾಗಿ ಹೇಳ್ತಾ ಇಲ್ಲ, ಕರೆಕ್ಟಾಗಿ ಹೇಳ್ತಾರೆ.
ಹಾಕಿಲ್ಲ.
ನಾಗಲಿಂಗೇಶ್ವರ ದೇವಸ್ಥಾನ
ನಾಗಿನ ಮೇಲೆ ಸತ್ಯ ಹಾಕಿಲ್ಲ.
ನಾಗಿಲ್ ಈ ಟ್ಯೂಬ್ಲೈಟ್ ಉರಿತಾ ಇದೆ, ಈ ಟ್ಯೂಬ್ಲೈಟ್ ಎಲ್ಲ ತೆಗೆದು ಬಿಡ್ತೀನಿ.
TV.
ಈ ಟ್ಯೂಬ್ಲೈಟ್ ಉರಿತಾ ಇದೆ ನೋಡಿ, ವೈಟ್ ವೈಟು, ಅದೆಲ್ಲ ತೆಗೆದು ಬಿಡ್ತೀನಿ.
ಇಲ್ಲ ಸರ್, ಯಾರು ಹಾಕಿದ್ರು ಗೊತ್ತಾ?
ಯಾರು
ಇವತ್ತು ನಾನು ನೋಡಿದೆ, ನಾನು ನೋಡಿ ಸರ್.
ಅವ್ರ ಅಫಿಷಿಯಲ್ ಇದ್ದಂಗಿದ್ದಾರೆ ಸ್ವಲ್ಪ. ನೀವು
ಇಲ್ಲ ಸರ್, 100.
ಕಣ್ಗುಡಿಲ್ವಾ ನನಗೆ? ನನ್ನ ಕಣ್ಣೇನು ತಗೊಂಡೋಗಿ ಅಲ್ಲ ಬಣ್ಣ ಇಲ್ಲಿ. ಹ್ಞೂ, ನಾನು ಹೋಗಿರ್ತೀನಿ, ನೀನು ಬಾ. ಹಾಂ ಹಾಂ, ಹೋಗಿರ್ತೀನಿ.
ఇవన్నీ మళ్ళా ఉండాలి కదా, మిగిలించుకోవాలి కదా మళ్ళా.
ಅಯ್ಯೋ, ಅದು ಯಾರೋ
ಮನುಷ್ಯ ಹೊಟ್ಟೆಗೆ ಅನ್ನ ತಿನ್ನಬೇಕು.
ಯಾರು ಕೇಳ, ಯಾರು ಮಾಡಿರೋದು? ಓಡೋಗ್ಬಿಟ್ಟಿದ್ದಾನೆ.
ನೀವೆಲ್ಲ ಸೇರಿದ್ದೀರಾ?
ಇಲ್ಲ, ಓ ಯಾರೋ ಮಾಡಿರೋ ಕೆಲ್ಸಕ್ಕೆ
ಸುಮ್ಮನೆ ಇರಿ ಅಣ್ಣ. ಏನು ನಿಮ್ಮ ಹೆಸರು?
ನಮ್ಮ ಹೆಸರು ಏನು ನಾವು ಮಾಡಿದ್ವಿ?
ಈ ಥರ ಎಲ್ಲ ಏನಕ್ಕೆ ದೌರ್ಜನ್ಯ ಮಾಡ್ತೀರಾ ನಮ್ಮ ಮೇಲೆ? ಏನು ಆಟ ಆಡ್ತಾ ಇದ್ದೀರಾ ನೀವು?
ದೇವರ ಆಂಜನೇಯ ದೇವರ ನಾವು ಮಾಡಿಲ್ಲ.
ಆ ದೇವರು ನೋಡಿ, ನೀವು ತಪ್ಪು ಮಾಡಿ ದೇವ್ರ ಮೇಲೆ ಹೆಸರಿಗ್ಬೇಡ್ದು.
ಇಲ್ಲ ಇಲ್ಲ, ನಾವು ಮಾಡಿಲ್ಲ. ಇಲ್ಲ ಇಲ್ಲ, ನಾವು ಮಾಡಿಲ್ಲ.
ನೀವು ತಪ್ಪು ಮಾಡಿ ದೇವ್ರ ಮೇಲೆ ಹೆಸರಿಡ್ಬಾರ್ದು. ಇದು ತಗೊಂಡೋಗಿ ನಾನು ಕ್ಷಮಿಸ್ತೀನಿ ನಿಮ್ಮನ್ನ, ನಾನು ನಿಮ್ಮನ್ನ ಕ್ಷಮಿಸ್ತೀನಿ, ಆದರೆ ದೇವ್ರು ಕ್ಷಮಿಸಲ್ಲ ನಿಮ್ಮನ್ನ.
ಸರಿ, ನಾವು ಮಾಡಿದರೆ ನನಗೆ
ದೇವ್ರನ್ನೇ ಹೇಳ್ತಾ ಇದ್ದೀನಿ. ಇವಾಗ ನೀವೇನು ಇದು ನಿಮ್ಮ ಕೈಯಲ್ಲಿ ಇರ್ಲಿಲ್ವಾ?
ಅವ್ರು ಎತ್ಕೋ ಇಟ್ಕೊಂಡಿರೋ ಅಂತ ಕೊಟ್ಬಿಟ್ಟು.
ಸುಮ್ಮನೆ ಇರಿಯಾಳ, ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀನಿ, ಇದ್ರೆಲ್ಲ ಮೇಲೆ ಹಾಕ್ತೀರ ನೀವು.
ಹಾಂ ನೋಡ, ಯಾರದು ಯಾರದು ಯಾರದು?
ಈ ಪೈನ ಒಂದು ಕೊಟ್ಟರೆ ನಿನ್ಗೆ ಹಾಕ್ಬಿಟ್ಟು ಹೋಗೋಣ, ಅಲ್ಲಿ ಹೋಗೋಣ ನೋಡಿ.
ಇವ್ರೇನು ಲ್ಯಾಂಗ್ವೇಜ್ ಮಾತಾಡ್ತಾವ್ರೆ, ಕನ್ನಡ ಮಾತಾಡ್ತಾ ಇಲ್ಲ ಅವರು.
ಅಲ್ಲ,
ನೀವು ಏನಕ್ಕೆ ಹಾಕಿದ್ರಿ ಹೇಳಿ?
ಅವರೆಲ್ಲ ಸರ್ ಹಾಕಿದ್ದು, ಬೇರೆಯವ್ರು ಹಾಕಿದ್ದು ಯಾರು?
ಸಾ ನೀವೆಲ್ಲ ಒಂದೇನಾ ಗ್ಯಾಂಗಾ? ಹಾ,
ಅದಕ್ಕೆ ಮಾತಾಡ್ದದಕ್ಕೆ ನೀವು ಹಂಗಂತೀರಾ?
ಕನ್ನಡ ಮಾತಾಡಿ.
ಕನ್ನಡನೇ ಮಾತಾಡ್ತಾ ಇರೋದು ಸರ್.
ಓ ಕನ್ನಡ ನನಗೆ ಇದು ತಲೆಗೆ ಹಾಕಿದ್ರಲ್ಲ, ತಲೆನೇ ತಿರುಗಿಬಿಡ್ತಾ ಇದೆ.
ನಮ್ಗೆ ಗೊತ್ತಿಲ್ಲಪ್ಪ, ನಾವು ಹಾಕಿಲ್ಲಪ್ಪ, ನಾವು ಹಾಕಿಲ್ಲ.
ನೀವೇನಕ್ಕೆ ಹಾಕಿದ್ದೇನಕ್ಕೆ? ಯಾವ ಎಷ್ಟು ನೋಡಿ. ನೀವೆಲ್ಲ ಗ್ಯಾಂಗಾ ನೀವು? ರೀ ಸ್ವಾಮಿ, ನೀವೆಲ್ಲ ಗ್ಯಾಂಗಾ?
ಏನಕ್ಕೆ ಗ್ಯಾಂಗ್ ಹಾಕ್ತೀವ?
ಮತ್ತೆ ನೀನು ಹೆಂಗೆ ಹಾಕ್ದೆ ನನಗೆ?
ಯಾರು ಹಾಕಿದ್ದು?
ಏನಕ್ಕೆ ಹಾಕಿದ್ದು?
ಯಾರು ಹಾಕಿದ್ದು?
ಏನಕ್ಕೆ ಹಾಕಿದ್ದು?
ಯಾರು ಹಾಕಿದ್ದು?
ನೀವು ಹಾಕಿದ್ದು ನನ್ನ ಮೇಲೆ ಹಣೆಕು
ಹಾಕಿಲ್ಲ. ನೀವು ನಿಮ್ಮ ಆಣೆ, ದೇವರ ಮೇಲೆ ಆಣೆ ಹಾಕ್ತಿಲ್ಲ. ಹಾಂ, ಏನಪ್ಪ,
ನಿನ್ಕೊಂಡು ಏನಕ್ಕೆ ಹಾಕಿದ್ದು? ಸ್ನಾನ ಮಾಡ್ಕೊ ಬಂದಿದ್ದೆ ದೇವಸ್ಥಾನಕ್ಕೆ ಹೋಗಕ್ಕೆ.
ನಾನು ನಿಜವಾಗ್ಲೂ ಹಾಕಿಲ್ಲ. ಯಾರ ದೇವ್ರ ಮೇಲೆ ಆಣೆ ಹಾಕಿಲ್ಲ.
ನೀವು ದೇವ್ರ ಮೇಲೆ ಹಣೆ ಕೇಳಿ, ನಾಗಲಿಂಗೇಶ್ವರ ದೇವಸ್ಥಾನದ ಮೇಲೆ ಹೇಳಿ.
ನಾವಿನ ಮೇಲೆ ಆಣೆ ಹಾಕಿಲ್ಲ ನಾನು.
ಹಾ ನೋಡಿ ನೋಡಿ, ಕರೆಕ್ಟಾಗಿ ಹೇಳ್ತಾ ಇಲ್ಲ, ಕರೆಕ್ಟಾಗಿ ಹೇಳ್ತಾರೆ.
ಹಾಕಿಲ್ಲ.
ನಾಗಲಿಂಗೇಶ್ವರ ದೇವಸ್ಥಾನ
ನಾಗಿನ ಮೇಲೆ ಹಾಕಿಲ್ಲ, ನಾಗಿನ ಮೇಲೆ ಹಾಕಿಲ್ಲ, ನಾಗಿನ ಮೇಲೆ ಹಾಕಿಲ್ಲ.
ನಾಗಿನಿ
TV9 ಇರ್ಬೇಕು ಯಾರು? TV9.
ನಾಗಿನಿ ಅಣ್ಣ, ಇದು ಚಾಲಲ್ಲ, ಸಾರಿ ಅಣ್ಣ.
ಸರಿ, TV9.
ಟಿವಿಲೆಲ್ಲ Tharlenanmaklu ಯೂಟ್ಯೂಬ್ ಚಾನಲ್ಲು.
ಹಾಂ,
ಅಣ್ಣ ಅಣ್ಣ, ನಾಗಲಿಂಗೇಶ್ವರ ದೇವಸ್ಥಾನದ ಮೇಲೆ
ನಾವೇ
ಇಲ್ಲ ಇರಿ, ಒಂದು ಹಾಯ್ ಮಾಡಿ ಬನ್ನಿ. ಎಲ್ಲ ಒಂದು ಸ್ವಲ್ಪ ದೊಡ್ಡವರೆಲ್ಲ ಇದ್ದಾರೆ ಅಣ್ಣ. ಇದು ನಮ್ಮ ಪ್ರೋಗ್ರಾಮು. ಹಾಂ ಸಾರಿ, ಒಂದು ಹಾಯ್ ಮಾಡಿ ಎಲ್ರು. ಅಣ್ಣ ನೀವು, ಅಣ್ಣ ನಮ್ಮ ಚಾನಲ್ ಇದೆ ತರಲೆ ನನ್ನ ಮಕ್ಕಳು.
ಇಲ್ಲ, ಹಂಗೆ ಇಲ್ಲ, ನೀವು ಬಂದು ಒಂಥರ ಮಾತಾ ಅವಾಗ TV9 ಅವ್ರು ಬೇಕು ಅಂತ ನಾನು ಒಂಥರ ಕಾಫಿ ಅವಾಗ ಗೊತ್ತಾಯ್ತು TV9 ಅವ್ರು ಇರಬೇಕು.
ಅಣ್ಣ ಅಣ್ಣ ಇದು ನಮ್ಮ ಚಾನಲ್ ಇದೆ ತರಲೆ ನನ್ನ ಮಕ್ಕಳು ಅಂತ.
ಹಾಂ,
ಜನ ಸಬ್ಸ್ಕ್ರೈಬ್ ಕಡಿಮೆ ಮಾಡ್ತಾ ಇದ್ದಾರೆ ಹಂಗೆ ವಿಡಿಯೋ.
ನಾನು ನೋಡಿಲ್ಲ ಆ ಕಡೆ, ನೋಡಿದರೆ ನಾನು ಕಂಡುಬಿಟ್ಟಿರೋಣ.
ಅಣ್ಣ ಹಂಗೆ ಜನ ವಿಡಿಯೋ ನೋಡ್ತಾರೆ, ಸಬ್ಸ್ಕ್ರೈಬ್ ಮಾಡ್ತಾ ಇಲ್ಲ ಅಣ್ಣ.
ಹಾಂ, ಓಕೆ ಸರ್.
ಅವರಿಗೆ ನೀವು ಎಲ್ಲರಿಗೆ ತರಲೆ ನನ್ನ ಮಕ್ಕಳ ಚಾನಲ್ನ ಸಬ್ಸ್ಕ್ರೈಬ್ ಮಾಡಕ್ಕೆ ಹೇಳಿ,
ಹಾಂ, ತರ್ಲಿ ಮ್ಯಾಗ ಚಾನಲ್ ತರ್ಲಿ ಮ್ಯಾಗ ಚಾನಲ್ ನಮ್ಗೆ ಬರ್ತಲ್ಲ.
ಮಾಡಕ್ಕೆ ಹೇಳಿ. ಅಣ್ಣ ಅಣ್ಣ ಇಲ್ಲಿ ಇಲ್ಲಿ ತರಲೆ ನನ್ನ ಮಕ್ಕಳ ಚಾನಲ್
ತರ್ಲೆ ಚಾನಲ್, ತರ್ಲೆ ಮಕ್ಕಳ ಚಾನಲು ಇದು ಮಾಡ್ತಾ ಇದ್ದಾರೆ ಅಷ್ಟೇ. ಓಕೆ, ಹಾಂ, ಸಬ್ಸ್ಕ್ರೈಬ್ ತರ್ಲೆ ಮಕ್ಕಳು ಚಾನಲ್, ತರ್ಲೆ ಮಕ್ಕಳ ಚಾನಲ್,
ಸಬ್ಸ್ಕ್ರೈಬ್ ಹೇಳಿ. ತರಲೆ ತರಲೆ ನನ್ನ ಮಕ್ಕಳ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ,
ತರ್ಲೆ ಮಕ್ಕಳ ಚಾನಲ್ಗೆ ಸಬ್ಜೆಸ್ಟ್ ಮಾಡಿ, ಸಬ್ಜೆಸ್ಟ್ ಮಾಡಿ, ಸಬ್ಜೆಕ್ಟ್ ಮಾಡಿ.
ಸರ್ಪ್ರೈಸ್ ಮಾಡಿ.
ಎಲ್ಲ ಗಾಬರಿ ಆಯ್ತಲ್ಲ.
ಇದಕ್ಕಿಂತ
ಹಾಂ, ಇಲ್ಲ, ನೀವಂದ್ರೆ ಅವಾಗ ಗೊತ್ತಾಯ್ತು ಇವರು ಇವರಂತ.
ಓ TV9 ಇವ್ರು ಬಕರ ಮಾಡ್ತಾ ಇರೋದಂತ. ಅಣ್ಣ ನಾನು ಫಿಲಮಲ್ಲೆಲ್ಲ ಮಾಡಿದ್ದೀನಿ ನೋಡಿದ್ರೆ.
ಬ್ರೋ, ಒಂದು ಫೋಟೋ ಹಿಡ್ಕೊಳ್ಳೋಣ.
ಬನ್ನಿ ಕಡೆ, ನಾನೇ ಹಿಡಿತೀನಿ.
ಏನು ಇಲ್ಲ, ಆಮೇಲೆ
ಬಾ ಮಗ.
ಅಣ್ಣ ಸ್ವಲ್ಪ ಮೀನ್ ತಗೋಬೇಕು, ನಿಂತ್ಕೊಳ್ಳೋಣ. ಯಾರಿಗೆ ಅಂತ ಇದ್ದೆ ಕಸ್ಟಮರ್ ನಾನು ಬಂದಿದ್ದೀವಿ ಅಲ್ಲಿ.
ಯಾಕೆ ಇದು ಹಾಕಿದೇನಕ್ಕೆ?
ಸ್ವಲ್ಪ ಹಿಡ್ಕೊಳ, ಇದು ಬಿಲ್ ತಗೊಳ್ತೀನಿ. ಎಷ್ಟು ಕೊಡ್ತೀಯ ದುಡ್ಡು?
ಎಷ್ಟು ಧೈರ್ಯ, ಎಷ್ಟು ಎಷ್ಟು ಧೈರ್ಯ ನಿಮ್ಗೆ ಇದು ನನ್ನ ತಲೆ ಮೇಲೆ ಹಾಕಿದೀರಾ?
ಎಷ್ಟು ಕೊಡ್ತೀಯ? 1000.
ಎಷ್ಟು ಧೈರ್ಯ ನಿಮ್ಗೆ?
ಏ ಸುಮ್ನೆ ಕೆಲ್ಸ, ನೀನ್ ಕೆಲ್ಸ ನೀನ್ ನೋಡ್ಕೊಳ್ಳೋ.
ನಾನು ಮೀನ್ ಮಾರೋನು, ಮತ್ತೆ ನೀನ್ ಇದು ಏನಕ್ಕೆ ಹಾಕ್ದೆ?
ನೀನ್ ಮಾರೋ ಅಲ್ಲಿ ಮತ್ತೆ ಬೇರೆಗೆ ಯಾರಿಗೆ ತೊಂದರೆ ಕೊಡ್ತಾ ಇದೀಯ ಅಲ್ಲಿ? ಯಾರು ಹಾಕಿದ್ದೆ?
ನೀನ್ ಹಾಕ್ದೆ ಅಲ್ಲ. You don't have a common sense.
ಏ ಜಾಸ್ತಿ ಮಾತಾಡ್ಬೇಡ.
ಈ ಟ್ಯೂಬ್ಲೈಟ್ ಉರಿತಾ ಇದೆ, ಈ ಟ್ಯೂಬ್ಲೈಟ್ ಎಲ್ಲ ತೆಗೆದು ಬಿಡ್ತೀನಿ. ಈ ಟ್ಯೂಬ್ಲೈಟ್ ಉರಿತಾ ಇದೆ ನೋಡಿ, ವೈಟ್ ವೈಟ್, ಅದೆಲ್ಲ ತೆಗೆದು ಬಿಡ್ತೀನಿ. ನಾನ್ ನಿಂತಿದ್ರೆ ತಲೆಗೆ ಹಾಕ್ತಾವ್ರಣ. ನಿಮ್ಗೆಲ್ಲ ನೋಡ್ದಂಗೈತೆ ನಾನು.
ನೋಡಿದ್ಯಾ?
ನಿಮ್ಗೆ ಎಲ್ಲಿ ನೋಡಿದೀನಿ ನಾನು? ನೀವ್ ಈ ತರ ಮಾಡ್ಬೋದಾ? ನಾನ್ ನಿಂತ್ಕೊಂಡಿದ್ದೀನಿ, ಏನಕ್ಕೆ ತಲೆಗೆ ಹಾಕಿದ್ದೀವು?
ನಾನ್ ನೋಡಿದೀನಿ ಇವ್ರನ್ನ.
ಇವ್ರು ನೋಡಿದ್ಯಾ? ಇವ್ರನ್ನ ನೋಡಿದಾರಂತ. ನೀವು ನೋಡಿದ್ರಕ್ಕ ಇವ್ರನ್ನ?
ನೋಡಿ ನೋಡಿ, ಊರಲ್ಲಿ ನೋಡಿಲ್ಲ, ನೀನ್ ಹೆಂಗೆ ನೋಡಿದ್ಯಾ?
ನಾನ್ ನೋಡಿದೀನಿ ನಿಮ್ನ.
ನಾನ್ ನೋಡಿದೀನಿ. ಹೆಂಗೆ ನೋಡಿದ್ಯಾ? ನೀನ್ ಹೆಂಗೆ ನೋಡಿದ್ಯಲ್ಲ?
ಯಾವ್ದೋ
ಎಲ್ಲಿಂದ ಬಂದಿರೋ? ಇಲ್ಲೇ ನೋಡಿದ್ದು. ಏ ಸುಮ್ನೆ ಮಾತ್
ಯಾವ ಫಿಲಮ್ ಅಲ್ಲಿ ನೋಡಿದಲ್ಲ? ಯಾವ್ದೋ ಫಿಲಮ್ ಅಲ್ಲಿ ನೋಡಿದೀನಿ ನಿಮ್ಗೆ. ಓ ಇದು ಕಣೋ KGF.
ಓ
ಏ KGF ಅಲ್ಲಿ ನೀವೇ ತಾನೇ ಅಣ್ಣ ಇರೋದು?
ಕಾಸ್ ಮಾಡ್ಬೇಡ, ಸುಮ್ನೆ ಇರು ಅಲ್ಲಿ. ಗಡ ಗಡ.
ಜಾಸ್ತಿ ಮಾಡ್ಬೇಡ, ಸುಮ್ನೆ ಇರೋ ಅಲ್ಲಿ.
ಏನ್ ಮಾಡ್ತೀಯ?
ಏನ್ ಮಾಡ್ತೀಯಾ?
ಏನ್ ಮಾಡ್ತೀಯಾ?
ಏನ್ ಮಾಡ್ತೀಯಾ? ಆ ಆ ಆ
ಏ ಕಾಸ್ ಮಾಡ್ಬೇಡ, ಏ ಕಾಸ್ ಮಾಡ್ಬೇಡ. ಯಾರ್ದಣ್ಣ ಇದು?
ಎಲ್ಲೋಗ್ತಿದೆ ಬಾಳ.
ಏಯ್ ಬಣ ಈ ಕಡೆ. ಏನು ಅಂದೆ? ಏನಂದೆ?
ಏನಂದೆ?
ಏನಂದಿ ನೀನ್ ನನ್ಗೆ?
ಏನಂದಿದ್ಯಲ್ಲ?
ಏನಂದೆ ನೀನು? ಈ ಕಡೆ ಬಾ ಇಲ್ಲಿ,
ಎಲ್ಲಿನ ಇದೀವಿ?
ಈ ಕಡೆ ಬಾಣ. ಒಂದ್ ನಿಮಿಷ, ಒಂದ್ ನಿಮಿಷ, ವಿಡಿಯೋ ಹಿಡಿತಾ ಇದೀನಿ. ಎಷ್ಟು ಏನ್ ಮಾಡ್ಕೋ, ಏನು ಎದುರ್ಲಾಡ್ತಾ ಇದ್ದೆ ನನ್ ಮೇಲೆ?
ಎಲ್ಲಿ ಮಾಡ್ತಾ ಇದೀಯಾ ಮಾರ್ಕು? ಹಾ, ಮತ್ತೆ ಏನ್ ಎದಿರ್ತೀಯ? ಮಾರ್ಕೊಂದಿಲ್ಲ, ಬಾಡ್ಕೊ ಅಂತಾರ ಇವ್ರು.
ಬಾಡ್ಕೋ, ನಾನ್ ಬಾಡ್ಕೋನಾ? ಈಗ ನೀನ್ ಏನಂದೆ?
ಬಾರ್ಕೊಂಡಿಲ್ವಿ ನಾನು.
ನೀನ್ ಬಾಡ್ಕೋ ಅಂದ್ಯಾ?
ಬಾರ್ಕೋ ಎಲ್ಲಿಲ್ಲ ನಾ ಹೋಗಂತೆ ಎಲ್ಲಿದ್ವಿ?
ಏ ಬಿ, ಏಯ್ ಹೇಳ್ತಾ ಇದೀನಿ ಸಿ, ಇದೆಲ್ಲ ನನ್ನ ಹತ್ರ ಇಟ್ಕೋಬೇಡ.
ಹಾ. ಆಯ್ತು.
ಎಲ್ಲಿರೋದ್ ನೀನು?
ಬೇಗೂರು. ಇದೇ ಬೇಗೂರು.
ಒಂದ್ ಮುತ್ಕೊಡಲ್ಲಿ.
ಹಾ, ಆಯ್ತು ಸಾಕು.
ಅವಾಗಲೇ ಎದುರ್ಲಾಡ್ತಾ ಇದ್ದೆ. ಒಂದ್ ಹಾಯ್ ಮಾಡು ಬಾಯ್ಲೆ ಎಲ್ಲಿ?
ಬಾರಿದ್ವಿ ಎಷ್ಟೋ ಸತಿ
ಸರಿ, ಒಂದ್ ಹಾಯ್ ಮಾಡು, ಅಲ್ಲಿಂದಾನೆ ಒಂದ್ ಹಾಯ್ ಮಾಡಿ ಹಿಂಗೆ. ಕೈ ಇಳಿಸು, ವಾಸನೆ, ಕೈ ವಾಸನೆ.
ಆಯ್ತಾ?
ಹಾ, ಯಾಕೆ
ಏನು వేసిండేది? ఏ నేను కదా వేసిండేది,
ಯಾಕೆ
ఆయన వేసిండేది ఎవరైనా
ನೀವಿಬ್ರು ಸೇರಿರೋದಾ?
కాదా పో.
ನೀವಿಬ್ರು ಸೇರಿದ್ದೀರಾ? ಮೋಸ ಮಾಡ್ತಿದ್ದೀರಾ ನೀವು?
ಇಲ್ಲ ಸರ್.
ಇಲ್ಲ ಸರ್, ಯಾರು ಹಾಕಿದ್ರು ಗೊತ್ತಾ?
ಯಾರು
ಇವತ್ತು ನಾನು ನೋಡಿದೆ ಸರ್, ಯಾರು ಹಾಕಿದ್ರು ಗೊತ್ತಾ?
ಯಾರು
ಇವತ್ತು ನಾನು ನೋಡಿದೆ, ನಾನು ನೋಡಿ ಸರ್.
ಸರ್,
ಅವ್ರು ಅಫಿಷಿಯಲ್ ಇದ್ದಂಗಿದ್ದಾರೆ. ಸ್ವಲ್ಪ ನೀವು ಮೀನು ತಗೊಳಕ್ ಬಂದು ನಮ್ಮ ಮೇಲೆ ಹಿಂಗೆ ಹಾಕ್ಬೋದಾ?
ಇಲ್ಲ ಸರ್, 100% ನಾನು ನೋಡಿದ್ವಿ. ಕರೆಕ್ಟೇ, ನಾವಲ್ಲ ಇವರು
ಏನಕ್ಕೆ ಹಿಂಗೆ ಮಾಡ್ತೀರಾ ಹೇಳಿ?
ಅವ್ರು ಹಾಕಿರೋದು. ನಾನು ನೋಡಿದ್ದೀನಿ.
ನಿಂತ್ಕೊಂಡಿದ್ರೆ ಹಿಂಗೆ ಹಾಕ್ಬಿಡೋದಾ?
ಒಂದ್ ನಿಮಿಷ
ನಿಂತ್ಕೊಂಡಿದ್ದೀನಿ, ಹಿಂದ್ಗಡೆ ಹಾಕ್ಬಿಟ್ಟವ್ರೆ.
ಇವ್ರು ಸರ್,
ಒಂಚೂರು ಕನಿಕರ ಇರ್ಬೇಕು ಮನುಷ್ಯನ್ಗೆ,
ಸರ್ ಯಾರು ಹಾಕಿದ್ರು ಗೊತ್ತಾ ನಿನಗೆ?
ಗೊತ್ತಾಗೋದು ಹೆಂಗೆ?
ಕೇಳಿ, ನಾನು ನೋಡಿದೆ
ಆ ಶಿವನಿಗೆ ಮೂರು ಕಣ್ಣಂದ್ರೆ ನನಗೆ ನಾಲ್ಕು ಕಣ್ಣು, ಆ ಶಿವನಿಗೆ ಮೂರು ಕಣ್ಣಂದ್ರೆ ನನಗೆ ನಾಲ್ಕು ಕಣ್ಣು, ಆ ಶಿವನಿಗೆ ಮೂರು ಕಣ್ಣಂದ್ರೆ ನನಗೆ ನಾಲ್ಕು ಕಣ್ಣು, ಹಿಂದ್ಗಡೆನೂ ಕಣ್ಣಿರುತ್ತೆ. This is too much. ಹಿಂಗೆ ಮಾಡಬಾರ್ದು. ಅವ್ನು ಓದಿರೋ ಒಂಥರ ಕಾಣ್ತಾವನ, ಅಫಿಷಿಯಲ್ ಆಗಿದ್ದಾರೆ.
ನಾನು ನೋಡಿದೆ.
ಯಾರು ನೀವು ಹಾಕಿರೋದು?
ಇಲ್ಲ ಸರ್, ಪ್ರಾಮಿಸ್ ಹೇಳ್ತೀನಿ
ಸುಮ್ಮನೆ ರೀ, ಹಂಗೆ ಮಾಡಬಾರ್ದು. ಹಿರಿಯರು ನೀವು.
ಸರ್. ಒಂದ್ ನಿಮಿಷ ಇಲ್ಲಿ ಯಾರು
ಬಿಟ್ಟು ಬಿಟ್ಟಿನ 360 ವರ್ಷ ನಾವು ಬ್ರಿಟಿಷರು ಕೊಟ್ಟಿದ್ದು, ಇವಾಗ ಇನ್ನೂ ಕೊಡೋಕ್ಕಾಗುತ್ತಾ?
ನಾವು ಮುಟ್ಟೆ ಇಲ್ಲ.
ನಿಂತ್ಕೊಂಡಿದ್ದೀನಿ, ಹಿಂಗೆ ಹಾಕ್ಬಿಟ್ಟವ್ರೆ.
ಫಿಂಗರ್ ಟೆಸ್ಟಿಂಗ್ ಮಾಡ್ತೀಯಾ? ಆಗುತ್ತಾ?
ಫಿಂಗರ್ ಟಚ್ಚು.
ಮಾಡಿ, ಯಾರು ಗೊತ್ತಾಗುತ್ತಂತ
ಈ ಕಡೆ ಬಣ, ಗಾಳಿ ಬರಲಿ, ಈ ಕಡೆ ಬಣ, ಗಾಳಿ ಬರಲಿ.
ಅಂತ.
This is too much.
Too much sir.
ಯಾವರು
Sir
ನೀವು ಮೀನು ತಗೋಬರಕ್ಕೆ ಬಂದು ಈ ಥರ ಎಲ್ಲ ತಲೆ ಮೇಲೆ ಹಾಕ್ತಿರಲ್ಲ. You don't have a common sense ಅಲ್ಲ, you don't have a common sense. This is too much.
ಇಲ್ಲ ಸರ್,
ನಾನು ಹೈಕೋರ್ಟ್ಗೆ ಹೋಗ್ತೀನಿ, ಹಿಂಗೆ ನಿಮ್ಗೆಲ್ಲ ಕಂಪ್ಲೇಂಟ್ ಮಾಡ್ತೀನಿ ನಾನು.
ಮಾಡಿ ಸರ್.
ನಗ್ತಾ ಇದ್ದೀರಲ್ಲ ರೀ ಸ್ವಾಮಿ.
ಯಾರು ಹಾಕವ್ರೆ?
ನಿಂತಿದ್ದೀನಿ, ತಲೆ ಕವರ್ ಹಾಕ್ಬಿಟ್ಟವ್ರೆ.
ಸರ್.
ಇದು ಎಲ್ಲ ಗಲೀಜಲ್ಲಿ ಎಲ್ಲ ಬಿದ್ದಿತ್ತಲ್ಲ, ಅಲ್ಲ ಹಾಕ್ಬಿಡಕ್ಕಾಗುತ್ತಾ?
ಅವ್ರಗ ಸರ್, ಅವ್ರು ಇಲ್ಲಿ ಸರ್.
ನೀವು ಹಾಕಿಲ್ವಾ?
ನೆನಾಕಿಲ್ಲ ಸರ್.
ಇವ್ರು ಯಾರೋ ಹಾಕಿರ್ತಾರೆ ಬ್ಯಾಗಲ್ಲಿ, ಬ್ಯಾಗ್ ಅವ್ರು ಯಾರೋ ಹಾಕಿರ್ತಾರೆ.
ನಾವು ಹಾಕಿಲ್ಲಪ್ಪ.
ಇದು ನಾವು ತಮಾಷೆ ಮಾಡಿದ್ದು, ನಮ್ಮ ಚಾನಲ್ ಇದೆ. ಹಾಂ, ಸಾರಿ, ಇದು ಸಾರಿ, ನಮ್ಮ ಚಾನಲ್ ಇದೆ. ಹಾಯ್ ಮಾಡಿ, ಒಂದು ಹಾಯ್ ಮಾಡಿ. ಗುಂಪಲ್ ಗೋವಿಂದ ಅಲ್ಲ ಅಣ್ಣ? ಅಣ್ಣ ಇಲ್ಲಿ, ಅಣ್ಣ ಅಲ್ಲಿ ಅಲ್ಲಿ. ಅಣ್ಣ ಒಂದು ಹಾಯ್ ಮಾಡಿ ಅಣ್ಣ. ಅಣ್ಣ ಚಾನಲ್ ಅಣ್ಣ, ತಮಾಷೆ ಮಾಡಿದ್ದು. ಹಾಯ್ ಮಾಡಿ ಅಣ್ಣ. ಅಣ್ಣ ಚಾನಲ್ ಹಾಯ್ ಮಾಡಿ ಅಣ್ಣ. ಮಾಡ್ತಾ ಇಲ್ಲ ಅಣ್ಣ. ತರ್ಲೆ ನನ್ನ ಮಕ್ಕಳು ಚಾನಲ್
ತರ್ಲೆ ಚಾನಲ್, ತರ್ಲೆ ಮಕ್ಕಳ ಚಾನಲು ಇದು ಮಾಡ್ತಾ ಇದ್ದಾರೆ ಅಷ್ಟೇ. ಓಕೆ,
ಸಬ್ಸ್ಕ್ರೈಬ್ ಹೇಳಿ.
ಸಸ್ತೆ ತರ್ಲೆ ಮಕ್ಕಳು ಚಾನಲ್, ತರ್ಲೆ ಮಕ್ಕಳ ಚಾನಲ್,
ತರ್ಲೆ ತರ್ಲೆ ನನ್ನ ಮಕ್ಕಳ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಮಾಡಿ, ಮಾಡಿ,
ತರ್ಲೆ ಮಕ್ಕಳ ಚಾನಲ್ಗೆ ಸಬ್ಜೆಸ್ಟ್ ಮಾಡಿ, ಸಬ್ಜೆಸ್ಟ್ ಮಾಡಿ, ಸಬ್ಜೆಸ್ಟ್ ಮಾಡಿ, ಸಬ್ಜೆಸ್ಟ್ ಮಾಡಿ.
ಸರ್ಪ್ರೈಸ್ ಮಾಡಿ.